ಈ ದೇಶ, ಈ ರಾಜ್ಯದಲ್ಲಿ ಎಲ್ಲ ಎಷ್ಟು ಜನ ಇವತ್ತು ನಾವು ವಾಸವಾಗಿದ್ದೀವಿ, ಎಷ್ಟು ಈ ರಾಜ್ಯದಲ್ಲಿ ನಾವು ಇವತ್ತೇನು ಜೀವನ ಮಾಡ್ತಾ ಇದ್ದೀವಿ, ಇವತ್ತು ಯಾವ ಥರ ವಾತಾವರಣ ನಿರ್ಮಾಣವಾಗಿದೆ ಅಂತಂದರೆ, ನಮ್ಮ ಅಕ್ಕ ತಂಗಿಯರು ಕೂಡ ಇವತ್ತು ಹೊರಗಡೆ ಕಳ್ಸೋ ಕೂಡ ಇವತ್ತು ನಮಗೆ ಭಯ ಆಗ್ತಾ ಇದೆ. ಆ ಥರ ವಾತಾವರಣವನ್ನು ಕಾಂಗ್ರೆಸ್ ಸರ್ಕಾರ ಇವತ್ತು ಸೃಷ್ಟಿ ಮಾಡಿದೆ. ನಾಳೆ ನಮ್ಮ ಮಕ್ಕಳು ಮನೆಯಿಂದ ಹೊರಗಡೆ ಹೋದರೆ ಸುರಕ್ಷತೆ ಮತ್ತು ಯಾವುದೇ ರೀತಿಯ ತೊಂದರೆ ಒಳಗಾಗ್ಲಾರ್ದೆ ನಮ್ಮ ಮನೆಗೆ ರಿಟರ್ನ್ ಬರ್ಬೋದು ಅಂತೇಳಿ ಆತಂಕ ಇವತ್ತು ನಮ್ಮ ಮನೆಯವರಿಗೆಲ್ಲ ಮೂಡಿದೆ. ಆ ಥರ ವಾತಾವರಣವನ್ನು ಈ ಸರ್ಕಾರ ನಿರ್ಮಾಣ ಮಾಡಿದೆ. ಇವರಿಗೆ ಕಾಳಜಿ ಅನ್ನೋದಿಲ್ಲ. ಇವರಿಗೆ ಜನಸಾಮಾನ್ಯರು ಇವತ್ತು ಏನು ಕಷ್ಟಪಡ್ತಾ ಇದ್ದಾರೆ, ಒಂದು ಮಗು ಚೀರಾಡ್ತಿದ್ದಾಳೆ, ಎಲ್ಲರೂ ನೋಡ್ತಿದ್ದಾರೆ, ಆದ್ರೂ ಕೂಡ ಅವನಿಗೆ ತಗೊಂಡೋಗಿ ವಿಚಾರಣೆ ಮಾಡ್ತೀವಿ, ಕೇಳ್ತೀವಿ, ಇದು ಅವರ ವೈಯಕ್ತಿಕ, ಅವರೇನೋ ಲವ್ ಮಾಡಿದ್ರಂತೆ ಅಂತೇಳಿ ಈ ಥರ ಬೇಜವಾಬ್ದಾರಿಯ ಉತ್ತರವನ್ನು ಇವತ್ತು ಈ ಸರ್ಕಾರ ಕೊಡ್ತಾ ಇದ್ದಾರೆ. ಅಕ್ಕಪಕ್ಕ
ಸಿದ್ದರಾಮಯ್ಯ ಅವರಿಗೆ, ಹಿಂದೂ ವಿರೋಧಿ ಸಿದ್ದರಾಮಯ್ಯ ಅವರಿಗೆ, ಹಿಂದೂ ವಿರೋಧಿ ಗೃಹ ಸಚಿವರಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಇಡ್ಲಿ ಸಾಂಬಾರ್ ಅಚ್ಚಾ ಹೈ. ಬೇಕೇ ಬೇಕು, ಬೇಕೇ ಬೇಕು. ಬೇಕೇ ಬೇಕು, ಬೇಕೇ ಬೇಕು. ಹಿಂದೂ ವಿರೋಧಿ ಸಿದ್ದರಾಮಯ್ಯ ಅವರಿಗೆ, ಹಿಂದೂ ವಿರೋಧಿ ಗೃಹ ಸಚಿವ ಪರಮೇಶ್ವರ್ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು.
ಮಂಡಲ ವತಿಯಿಂದ ಏನು ಹುಬ್ಬಳ್ಳಿಯಲ್ಲಿ ನೇಹಾಳನ್ನ ಹತ್ಯೆಗೈದಂತ ಜಿಹಾದಿಯನ್ನ ಗಲ್ಲಿಗೆ ಏರಿಸಬೇಕಂತ ಹೇಳಿ ಇವತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಪ್ರತಿಭಟನೆಯನ್ನ ಹಮ್ಮಿಕೊಂಡಿರ್ತೇವೆ. ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿದಂತ ಎಲ್ಲ ನಮ್ಮ ಶಾಸಕರಿಗೂ, ಪದಾಧಿಕಾರಿಗಳು, ಎಲ್ಲ ನಮ್ಮ ಕಾರ್ಯಕರ್ತರಿಗೂ ಸ್ವಾಗತವನ್ನು ಬಯಸುತ್ತಾ ಈ ಒಂದು ಪ್ರತಿಭಟನೆಯ ಮಾತುಗಳನ್ನ ಶ್ರೀಯುತ ಪೂಜಾರ್ ಸರ್ ಅವರು ಆಡ್ಬೇಕಂತ ತಮ್ಮಲ್ಲಿ ವಿನಂತಿ.
ಬೋಲೋ ಭಾರತ್ ಮಾತಾ ಕಿ! ಭಾರತೀಯ ಜನತಾ ಪಕ್ಷಕ್ಕೆ! ಇಂದಿನ ಕಾಂಗ್ರೆಸ್ ಕಾರ್ಪೊರೇಟರ್ ಆದಂತ ಕಾರ್ಪೊರೇಟರ್ ಅವರ ನೇಹ ಹಿರೇಮಠ ಅವರ ಒಂದು ಹತ್ಯೆಯನ್ನು ಖಂಡಿಸಿ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತ ಮಾನ್ಯ ಶಾಸಕರಾದ ಕೃಷ್ಣ ನಾಯ್ಕರವರೇ, ಇನ್ನೋರ್ವ ಹಿರಿಯ ಶಾಸಕ, ಹಿರಿಯ ಮಾಜಿ ಶಾಸಕರಾದಂತ ಮಾನ್ಯ ನಂಜನ ಯಲ್ಲಪ್ಪನವರೇ, ಅವರೇ, ನಮ್ಮ ಟಿ ಲಿಂಗರಾಜ್ ಅವರೇ ಮತ್ತು ಬಿಡದಿ ಬಸವರಾಜ್ ಅವರೇ, ನಮ್ಮ ಮಂಡಲ ಅಧ್ಯಕ್ಷರಾದಂತ ಟಿ ಅಣ್ಣಿ ಅವರೇ, ತಾಯಂದ್ರೆ, ತೋಟ ನಾಯಕರೇ, ಕೊಟ್ರೇಶ್ ನಾಯಕರೇ ಸೇರಿದಂತ ಎಲ್ಲ ಜಿಲ್ಲಾ ಮಂಡಲ ಮತ್ತು ಎಲ್ಲ ಪದಾಧಿಕಾರಿಗಳೇ, ತಾಯಂದಿರೇ ಮತ್ತು ಆತ್ಮೀಯ ಕಾರ್ಯಕರ್ತ ಬಂಧುಗಳೇ, ಹಡಗಲಿಯ ಸಾರ್ವಜನಿಕ ಬಂಧುಗಳೇ, ಇವತ್ತು ಇಡೀ ದೇಶದಲ್ಲಿ, ವಿಶೇಷವಾಗಿ ಕರ್ನಾಟಕದಲ್ಲಿ ಇವತ್ತು ರಾಜಕಾರಣಕ್ಕೆ ಬಂದ ಮೇಲೆ, ಸರ್ಕಾರ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಕಾನೂನು ಸುವ್ಯವಸ್ಥೆನ ಯಾವ ರೀತಿ ಹದಗೆಟ್ಟಿದೆ ಅನ್ನುವಂಥದ್ದನ್ನ ಇವತ್ತು ಶಾಸಕ ಅಖಂಡ ಶ್ರೀನಿವಾಸ ಮೂರ್ತಿ ಅವರ ಮನೆಗೆ ಬೆಂಕಿ ಇಟ್ಟಾಗ, ತನ್ನೂರ್ ಶೇಟ್ ಅವರಿಗೆ ಚಾಕು ಹಾಕಿದಾಗ, ಇವತ್ತು ಮೂರನೇದು ನಮ್ಮ ಅದೇ ಪಕ್ಷದ ಕಾರ್ಪೊರೇಟರ್ ಮಗಳಾದಂತ ಹುಬ್ಳಿ ಧಾರವಾಡದ ನಿವಾಸಿಗಳಾದಂತ ಮಾನ್ಯ ನೇಹಾ ಹಿರೇಮಠ ಅವರ ಇವತ್ತು ಕಗ್ಗೊಲೆ ಆಗಿದೆ. ಬಂಧುಗಳೇ, ಇನ್ನೆಷ್ಟು ಬಲೆ, ಇನ್ನೆಷ್ಟು ನೆಲೆ, ಇನ್ನೆಷ್ಟು ಕೊಲೆ ಈ ದೇಶದಲ್ಲಿ? ವಿಶೇಷವಾಗಿ ಮಾನ್ಯ ಸಿದ್ದರಾಮಯ್ಯ ಅವರು ಹೇಳ್ತಾರೆ, ಅದು ವೈಯಕ್ತಿಕ. ಸ್ವಾಮಿ, ನಿನ್ನ ಮಗಳು, ನಿನ್ನ ಮೊಮ್ಮಗಳು, ನಿನ್ನ ಹೆಂಡತಿನ ಆಗಿದ್ರೆ ಅದು ಎಷ್ಟು ಮಟ್ಟಿಗೆ ಆಗುತ್ತೆ ಅನ್ನೋ ಆ ಮಾತನ್ನು ಬರ್ತುತ್ತೆ. ನಿಮ್ಮ ಕುಟುಂಬದವರು ಆಗಿದ್ರೆ ಈ ತುಷ್ಟೀಕರಣದ ರಾಜಕಾರಣವನ್ನು ಬಿಟ್ಟು ಎಲ್ಲರೂ ಈ ದೇಶದ ಕಾನ್ಸ್ಟಿಟ್ಯೂಷನ್ ಅಡಿಯಲ್ಲಿ ಏನಿದೆ, ಬದುಕಿನ ಅಡಿಯಲ್ಲಿ ಸರ್ವಧರ್ಮ ಸಮಾನತೆ ಎನ್ನುವಂತ ಭಾವನೆ ಇದೆ. ಆ ಭಾವನೆಗೆ ಬೆಲೆ ಕೊಡಿ ಬಂಧುಗಳ ಸಿದ್ದರಾಮಯ್ಯ ಅವರೇ.
ಈಗ ನಾವು ಏನು ಭಾರತೀಯ ಜನತಾ ಪಕ್ಷದವರು, ಮಂಡಲ ಕಮಿಟಿಯವರು ಈ ಪ್ರತಿಭಟನೆ ರ್ಯಾಲಿಯನ್ನು ಮಾಡ್ತಾ ಇದ್ದೇವೆ. ಬರೀ ನಮ್ಗೊಂದೇ ಜವಾಬ್ದಾರಿ ಇದಲ್ಲ, ಎಲ್ಲಾ ಪ್ರಬುದ್ಧ ನಾಗರಿಕರು, ಈ ರಾಜ್ಯದ ಪ್ರಬುದ್ಧ ನಾಗರಿಕರು ಈ ಹತ್ಯೆಯನ್ನ ಖಂಡಿಸಿ ಪ್ರತಿಭಟನೆ ಮಾಡಬೇಕಾಗಿದೆ. ಇಲ್ಲಿ ನೇಹ ಹಿರೇಮಠ ನಮ್ಮ ಮನೆಯ ಮಗಳು. ಈ ನೇಹ ಹಿರೇಮಠ ಈ ಮನೆಯ ಎಲ್ಲರ ಮನೆಯ ಮಗಳು. ಅಲ್ಲಿ ಲವ್ ಜಿಹಾದೋ ಇನ್ನೊಂದು ಜಿಹಾದೋ ಆ ಬಣ್ಣದ ಮಾತುಗಳನ್ನು ಹೇಳಲಿಕ್ಕೆ ನಾನು ಇಷ್ಟಪಡೋದಿಲ್ಲ. ಎಲ್ಲ ಪ್ರಬುದ್ಧ ನಾಗರಿಕರೆಲ್ಲರೂ ಕೂಡ ಅವನ ಕೊಲೆಗಾರ ಯಾವ ಜಾತಿ ಯಾವ ಧರ್ಮ ಸೇರಿದವನು ಅದು ನನಗೆ ಇಲ್ಲಿ ಮುಖ್ಯ ಅಲ್ಲ. ಅವನ ಅಂತವರೆಲ್ಲ ಉತ್ತರ ಪ್ರದೇಶದ ಮಾದರಿಯಲ್ಲಿ ಇಮ್ಮಿಡಿಯೇಟ್ ಆಗಿ ಎನ್ಕೌಂಟರ್ ಮಾಡ್ತಕ್ಕಂಥ ಕಾನೂನನ್ನ ಈ ರಾಜ್ಯದಲ್ಲಿ ತರಬೇಕಂತ ಹೇಳಿ ಎಲ್ಲಾ ಪಕ್ಷದ ಮುಖಂಡರಲ್ಲಿ ನಾನು ವಿನಂತಿ ಮಾಡ್ತಾ ಮಾನ್ಯ ಸಿದ್ದರಾಮಯ್ಯನವರಲ್ಲಿ.
ಕಾನೂನು ವ್ಯವಸ್ಥೆ ಹದಗೆಟ್ಟಿದೆ. ಈ ಸರ್ಕಾರ ಎಲ್ಲಾ ರೀತಿ ದಿವಾಳಿ ಆಗಿದೆ. ಇವತ್ತು ಹೆಣ್ಮಕ್ಳಿಗೆ ರಕ್ಷಣೆ ಇಲ್ಲ, ಆಮೇಲೆ ಇವತ್ತು ಹಿಂದೂಗಳಿಗೆ ರಕ್ಷಣೆ ಇಲ್ಲ. ಈ ರೀತಿ ಮಾಡ್ತಕ್ಕಂಥದ್ದು ಸರಿಯಲ್ಲ. ಆಮೇಲೆ ವೈಯಕ್ತಿಕ ಒಬ್ಬ ಮುಖ್ಯಮಂತ್ರಿ, ಈ ರಾಜ್ಯದ ಒಬ್ಬ ಮುಖ್ಯಮಂತ್ರಿ ನಾಲಾಯಕ್ ಹೇಳಿಕೆ ಕೊಡ್ತಕ್ಕಂಥದ್ದು ಖಂಡನೀಯ. ಅದ್ರ ಜೊತೆಯಲ್ಲೇ ಇವತ್ತು ನೇಹಾ ಹಿರೇಮಠ ಅವರು ಈಗ ಹೇಳ್ತಾರೆ, ಅವ್ರು ಲವ್ ಮಾಡಿದ್ರು, ಏನೋ ವೈಯಕ್ತಿಕ ವಿಚಾರ ಅಂತಂದೇಳಿ ಸಾಮಾಜಿಕ ಜಾಲತಾಣದಲ್ಲಿ ಫೋಟೋ ಬಿಡ್ತಾರೆ. ನೋಡ್ರಿ, ಅದು ಪರ್ಸನಲ್, ಓಕೆ, ಲವ್ ಮಾಡಿರ್ಬೋದು, ಇರೋ ಸೆಕೆಂಡರಿ, ಅದು ಬೇರೆ ವಿಚಾರ. ಆದ್ರೆ ಒಂದು ಹುಡುಗಿಯನ್ನ ಅಂದ್ರೆ ಕೊಲೆ ಮಾಡಿರ್ತಕ್ಕಂಥದ್ದನ್ನ ಚೂರಾಕಿರ್ತಕ್ಕಂಥದ್ದು ಸಮರ್ಥನೆ ಮಾಡ್ಕೊಳ್ತೀರಾ? ನಿಮ್ಗೇನಾದ್ರೂ ಹಾಡಾಗ್ಲೆ ಇವತ್ತು ಒಂದು ಹೆಣ್ಮಗಳಿಗೆ ಹೋಗಿ ಚೂರೇಟ್ ಸಾಯಿಸ್ತಾರೆ ಅಂದ್ರೆ ಸಮರ್ಥನೆ ಮಾಡ್ಕೊಳ್ತಕ್ಕಂಥದ್ದಾಗತ್ತ? ಸರ್ಕಾರಕ್ಕೆ ಮಾನ ಮರ್ಯಾದಿಲ್ಲ, ಮನುಷ್ಯತ್ವ ಕಿಂಚಿತ್ತು ಮನುಷ್ಯತ್ವ ಇಲ್ಲ, ಮಾನವತೆಯನ್ನ ಕಳ್ಕೊಂಡಿರ್ತಕ್ಕಂಥ ಸರ್ಕಾರ ಇದ್ರೆ ಅದು ಸಿದ್ದರಾಮಯ್ಯ ಸರ್ಕಾರ. ಈ ಕೂಡಲೇ ಈ ರೀತಿ ಘಟನೆಗಳಾಗಬಾರ್ದು.
ಎಲ್ಲ ನೇಹದ್ರಲ್ಲೂ ಕೂಡ ಆ ನೇಹ ಇವತ್ತು ಬದುಕಿದ್ದಾಳೆ. ಇವತ್ತು ನೇಹ ಕೊಲೆಯಾದ ನಂತರ ಯಾವ ರೀತಿಯ ಸಮರ್ಥನೆ ಮಾಡ್ತಿದ್ದಾರೆ ಈ ಕಾಂಗ್ರೆಸ್ ಪಕ್ಷದ ಹಿರಿಯ ರಾಜಕಾರಣಿಗಳು ಅಂತಂದ್ರೆ, ಅವಳು ಲವ್ ಮಾಡಿದ್ಲಂತೆ, ಅವರ ವೈಯಕ್ತಿಕ ಅಂತೆ. ಈ ತರ ಸಮರ್ಥನೆ ಮಾಡುವಂತ ನಾಚಿಕೆಗೆಟ್ಟ ಕಾಂಗ್ರೆಸ್ ಸರ್ಕಾರದಲ್ಲಿ ನಾವು ಆಳ್ತಾ ಇದ್ದೀವಿ ಅಥವಾ ಇದರಲ್ಲಿ ನಾವು ಈ ಕಾನೂನಿನ ವ್ಯವಸ್ಥೆಯಲ್ಲಿ ನಾವು ಬಾಳ್ತಾ ಇದ್ದೀವಿ ಅನ್ನೋದಕ್ಕೆ ಅಸಹ್ಯ, ಹೀನಾಯ ಅಸಹ್ಯ ಆಗುತ್ತೆ. ಯಾಕಂತಂದ್ರೆ ಅವರಿಗೆ ಹೆಣ್ಮಕ್ಳು ಇಲ್ವಾ? ಅವರು ಹೆಣ್ಮಕ್ಳನ್ನ ನೋಡಿಲ್ವಾ? ಅವ್ರ ತಾಯಿ ಹೆಣ್ಣಲ್ವಾ?
ಸಾಕಷ್ಟು ಸಮಸ್ಯೆಗಳು ನಡೀತವೆ. ಇವತ್ತು ನಡು ಬೀದಿಯಲ್ಲಿ 9 ಬಾರಿ ಚುಚ್ಚೋವರೆಗೂ ಕೂಡ ನೋಡ್ತಾ ಇದೆ ಇವತ್ತು ಕಾನೂನು ಅಂತಂದ್ರೆ ಈ ಕಾನೂನು ವ್ಯವಸ್ಥೆಯನ್ನ ಯಾವ ರೀತಿ ಪರಿಪಾಲನೆ ಮಾಡ್ತಿದ್ದಾರೆ. 9 ಬಾರಿ ಚುಚ್ಚೋ ತರ ಧೈರ್ಯ ಒಬ್ಬ ಹಂತಕನಿಗೆ ಇದೆ ಅಂತಂದ್ರೆ ಯಾವ ರೀತಿ ಕೊಲೆ ಮಾಡೋದಕ್ಕೆ ಧೈರ್ಯ ಬಂದಿದೆ ಆ ದುರಂತ ಒಂದು ಲುಚ್ಚನಿಗೆ ಅಂತಕ್ಕಂಥ ಮಾತನ್ನ ಹೇಳೋದಕ್ಕೆ ತುಂಬಾ ಅಸಹ್ಯ ಆಗುತ್ತೆ ಮತ್ತೆ ನೋವಾಗುತ್ತೆ. ಮಹಿಳೆಯರು ಬಾಳ್ಬೇಕಾ? ಮಹಿಳೆಯರು ಯಾವ ರೀತಿ ಧೈರ್ಯದಿಂದ ಮುಂದಕ್ಕೆ ಬರ್ಬೇಕು? ಮಕ್ಕಳನ್ನ ಯಾವ ರೀತಿ ಯಾವ ಧೈರ್ಯದಲ್ಲಿ ನಾವು ಕಾಲೇಜಿಗೆ ಕಳಿಸ್ಬೇಕು? ಯಾವ ರೀತಿ ಮುಂದಿನ ಅವರ ಶಿಕ್ಷಣವನ್ನ ಅಭಿವೃದ್ಧಿ ಪಡಿಸೋದಕ್ಕೆ ಕಳಿಸ್ಬೇಕು? ಆ ಒಂದು ದುರ್ಘಟನೆ ನೋಡಿದ್ರೆ ಮಹಿಳಾ ಸಮಾಜ ಯಾವ ರೀತಿ ಯಾವ ಧೈರ್ಯವನ್ನ ತಗೊಂಡು ಸಾಧನೆಗಳನ್ನ ಮಾಡ್ಬೇಕು ಅಂತಕ್ಕಂಥದ್ದು ತುಂಬಾ ಯೋಚನೆ ಮಾಡ್ಬೇಕಾಗಿರ್ತಕ್ಕಂಥ ವಿಚಾರ ಇವತ್ತು. ಯಾಕಂತಂದ್ರೆ ಆ ಬಾಲೆ, ಆ ಒಂದು ಹುಡುಗಿ, ಆ ನೇಹ, ಆ ಚೀರ್ತಾ ಎಲ್ರನ್ನೂ ಕಾಪಾಡಿ ಅಂತ ಬೇಡ್ತಾ ಇರೋದನ್ನ ನೋಡಿದ್ರೆ ಎಂತಹ ಎಂತಹ ಕ್ರೂರಿಗೂ ಕೂಡ ಕಣ್ಣೀರ್ ಬಂದಿರ್ತಕ್ಕಂಥ ಘಟನೆ ಅದು. ಅದನ್ನ ನೋಡಿರ್ತಕ್ಕಂಥವ್ರಿಗೆ ಎಲ್ರಿಗೂ ಗೊತ್ತಿದೆ. ಇವತ್ತು ಅವ್ರಿಗೇನಾದ್ರೂ ಮಾನ ಮರ್ಯಾದೆ ಇದ್ರೆ, ಅವ್ರಿಗೇನಾದ್ರೂ ಸ್ವಲ್ಪ ಮಾನವೀಯತೆ ಇದ್ರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು. ಒಂದು ತಿಂಗಳ ಒಳಗಡೆ ಏನಾದ್ರೂ ಗಂಡಲ್ಲಿ ಗುಂಡು ಆ ಹುಡುಗಿಗೆ ಹಾಕ್ಲಿಲ್ಲ ಅಂತಂದ್ರೆ ಈ ಹೋರಾಟ ಬರೇ ಅಷ್ಟಕ್ಕೆ ನಿಲ್ಲೋದಿಲ್ಲ. ಈ ಹೋರಾಟ ತುಂಬಾ ತುಂಬಾ ಅವರ ಮನೆ ಬಾಗಿಲಿಗೆ ಕಲ್ಲು ಹೊಡೆಯುವವರೆಗೂ ಹೋರಾಟ ಹೋಗುತ್ತೆ, ಮುಂದುವರಿಯುತ್ತೆ ಅಂತಕ್ಕಂಥ ಮಾತನ್ನ ಈ ವೇದಿಕೆಯ ಮೂಲಕ ಹೇಳ್ತಾ, ಬರೇ ಸುಮ್ಮನೆ ಇರಲ್ಲ, ಇದು ಒಂದು ಶಾಂಪಲ್ ಅಂತ ಅನ್ಕೊಳ್ಳಿ. ಮುಂದಿನ ಮುಂದಿನ.